ಕರ್ನಾಟಕದ ಇತಿಹಾಸದಲ್ಲಿ ತುಂಬಾ ಒಂದು ಶ್ರೀಮಂತವಾಗಿರ್ತಕ್ಕಂತಹ ಹಾಗೂ ಅತ್ಯದ್ಭುತವಾಗಿರ್ತಕ್ಕಂತಹ ವಾಸ್ತುಶೈಲಿಯ ದೇವಾಲಯಗಳಲ್ಲಿ ಸೋಮನಾಥಪುರದಲ್ಲಿರ್ತಕ್ಕಂತಹ ಈ ಒಂದು ದೇವಾಲಯ ತುಂಬಾ ಪ್ರಮುಖವಾಗಿರ್ತಕ್ಕಂತಹ ದೇವಾಲಯವಾಗಿದೆ. ಇದು ನರಸಿಂಹನ ಆಸ್ಥಾನ ಕವಿಯಾಗಿರ್ತಕ್ಕಂತಹ ಹಾಗೂ ದಂಡನಾಯಕನೂ ಸಹ ಆಗಿರ್ತಕ್ಕಂತಹ ಸೋಮನಾಥ ಎಂಬ ವ್ಯಕ್ತಿ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದ್ರಿಂದಾಗಿ ಈ ಒಂದು ದೇವಾಲಯವಿರ್ತಕ್ಕಂತಹ ಈ ಆಲಯಕ್ಕೆ ಸೋಮನಾಥಪುರ ಅಂತಕ್ಕಂತಹ ಒಂದು ಹೆಸರು ಸಹ ಬಂದಿರೋದು ಬಂದಿರತಕ್ಕಂಥದ್ದು ನಮಗೆ ಇತಿಹಾಸದಿಂದ ತಿಳಿದು ಬರ್ತದೆ. ಕೇಶವ, ವೇಣುಗೋಪಾಲ ಹಾಗೂ ಜನಾರ್ದನ ಎಂಬ ಮೂರು ದೇವರುಗಳುಳ್ಳ ಒಂದು ಮೂರು ಗರ್ಭಗುಡಿಗಳನ್ನು ಈ ದೇವಾಲಯದಲ್ಲಿ ನಿರ್ಮಾಣ ಮಾಡಲಾಗಿದ್ದು, ಇಲ್ಲಿ ನಮಗೆ ಮುಖ್ಯವಾಗಿ ವಿಷ್ಣುವಿನ ಅವತಾರದಲ್ಲಿ ಕಂಡುಬರ್ತಕ್ಕಂತಹ ಒಂದು ವಿಗ್ರಹಗಳನ್ನು ನಾವು ನೋಡ್ಬೋದಾಗಿದೆ. ಒಟ್ಟಾರೆಯಾಗಿ ನಾವು ನೋಡೋದಾದರೆ ಆರು ಸಾವಿರ ವಿಗ್ರಹಗಳನ್ನು ನಾವು ಕಾಣಬಹುದು. ಅದರ ಜೊತೆಗೆ ನೂರ ಅರವತ್ನಾಲ್ಕು ವಿಷ್ಣುವಿನ ವಿವಿಧ ರೀತಿಯ ಒಂದು ವಿಗ್ರಹಗಳನ್ನು ಇಡೀ ಒಂದು ದೇವಾಲಯದ ಒಂದು ಸುತ್ತಲೂ ಸಹ ಶಿಲ್ಪಿಯಾಗಿರ್ತಕ್ಕಂಥವನು ನಯನ ಮನೋಹರವಾಗಿ ಇಲ್ಲಿ ಕೆತ್ತನೆ ಮಾಡಿದ್ದಾನೆ. ಈ ದೇವಾಲಯದಲ್ಲಿ ನಮಗೆ ಮೊದಲನೆಯ ಒಂದು ಅಡ್ಡಪಟ್ಟಿಕೆಯಲ್ಲಿ ಮುಖ್ಯವಾಗಿ ಏನು ಕಂಡು ಬರುತ್ತಪ್ಪ ಅಂತಂದರೆ ಆನೆಗಳ ಒಂದು ಸಾಲುಗಳನ್ನು ಈಗ ನೀವೀಗ ನೋಡ್ತಾ ಇದ್ದೀರಾ. ಇದು ಸಹ ನ ನಾಜೂಕಾಗಿ ಹಾಗೂ ಆಸಕ್ತಿಯುತವಾಗಿ ತುಂಬಾ ಒಂದು ಕಲಾ ನಿಪುಣತೆಯಿಂದ ಇದನ್ನು ಕೆತ್ತಿರ್ತಕ್ಕಂಥದ್ದು ನಮಗೆ ಮುಖ್ಯವಾಗಿ ಕಂಡು ಬರ್ತಿದೆ. ಇದರ ಮೇಲ್ಭಾಗದಲ್ಲಿ ನಾವು ನೋಡೋದಾದರೆ ರಾಜ ಕುದುರೆಯ ಮೇಲೆ ಸವಾರಿಯನ್ನು ಮಾಡ್ತಾ ಇರ್ತಕ್ಕಂತಹ ಒಂದು ನಯನ ಮನೋಹರವಾಗಿರ್ತಕ್ಕಂತಹ ತುಂಬಾ ನುಣುಪಾಗಿರ್ತಕ್ಕಂತಹ ಒಂದು ಕೆತ್ತನೆಯನ್ನು ಈ ದೇವಾಲಯದಲ್ಲಿ ನಾವು ನೋಡಬಹುದು. ಇದರ ಮೇಲ್ಭಾಗದಲ್ಲಿ ಲತಾ ಬಳ್ಳಿಗಳು ಅಥವಾ ಹೂಬಳ್ಳಿಗಳ ಒಂದು ಹೂದಾನಿಗಳ ಒಂದು ಚಿತ್ರಗಳನ್ನು ಅತ್ಯದ್ಭುತವಾಗಿ ಶಿಲ್ಪಿಯಾಗಿರ್ತಕ್ಕಂಥವರು ಕೆತ್ತನೆಯನ್ನು ಮಾಡಿದ್ದಾರೆ. ಮತ್ತು ನಾಲ್ಕನೆಯ ಒಂದು ಸಾಲಿನಲ್ಲಿ ನಾವು ನೋಡೋದಾದರೆ ಮಹಾಭಾರತ ಅಥವಾ ಪುರಾಣದ ಒಂದು ಜಾತಕ ಕಥೆಗಳನ್ನು ಇಲ್ಲಿ ನೈಜವಾಗಿ ನಮಗೆ ಮೂಕ ಸಾಕ್ಷಿಗಳಂತೆ ನಮ್ಮ ಕಣ್ಮುಂದೆ ನಮಗೆ ನಯನ ಮನೋಹರವಾಗಿ ಪ್ರತಿಯೊಬ್ಬರೂ ಸಹ ನೋಡಿ ಸರಳವಾಗಿ ತಿಳಿದುಕೊಳ್ಳುವ ರೀತಿಯಲ್ಲಿ ಶಿಲ್ಪಿಯ ಒಂದು ಕೆತ್ತನೆಯನ್ನು ನಾವು ಇಲ್ಲಿ ಕಾಣಬಹುದು. ಇದು ಸಹ ಹೊಯ್ಸಳ ಶೈಲಿಯ ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ಲಕ್ಷಣಗಳಲ್ಲಿ ಒಂದು ಅನ್ನುವ ಒಂದು ಅಂಶವನ್ನು ನಮಗೆ ಇತಿಹಾಸಕಾರರಾಗಿರ್ತಕ್ಕಂಥವರು ಈ ಇದುವರೆಗೂ ಸಹ ತಿಳಿಸಿದ್ದಾರೆ. ಇದರ ಮೇಲೆ ನಾವು ನೋಡಬಹುದು ನೋಡ್ಬೋದಾಗಿರ್ತಕ್ಕಂತಹ ಒಂದು ಕಾಲ್ಪನಿಕ ಪ್ರಾಣಿ ಅಂತಲೇ ಸಹ ನಾವು ಕರಿತೀವಿ. ಇಲ್ಲಿ ಏನಪ್ಪ ಅಂತಂದರೆ ನೋಡೋದಕ್ಕೆ ಇದು ಮಕರ ಅಥವಾ ಮೊಸಳೆಯ ಹಾಗೆ ಕಂಡು ಬಂದರೂ ಸಹ ಇದರ ಒಂದು ಕಣ್ಣು ಆಗಿರ್ತಕ್ಕಂಥದ್ದು ಒಂದು ಕೋತಿಯ ಒಂದು ಕಣ್ಣಿನ ರೀತಿಯಲ್ಲಿ, ಜೊತೆಗೆ ಇದರ ಒಂದು ಕಾಲುಗಳು ಸಿಂಹದ ಒಂದು ಕಾಲಿನ ರೀತಿಯಲ್ಲಿ ನಮಗೆ ಕಂಡು ಬರುತ್ತದೆ ಮತ್ತು ಇದರ ಒಂದು ಕಿವಿಯಾಗಿರ್ತಕ್ಕಂಥದ್ದು ಹಸುವಿನ ಕಿವಿಯ ರೀತಿಯಲ್ಲಿ ಕಂಡುಬರುತ್ತದೆ ಮತ್ತು ಹಿಂಬದಿ ನವಿಲಿನ ಒಂದು ಬಾಲದ ರೀತಿಯಲ್ಲಿ ನಮಗೆ ಕಂಡುಬಂದಿದ್ದು, ಈ ಒಟ್ಟಾರೆಯಾಗಿ ಇದೊಂದು ಕಾಲ್ಪನಿಕ ಪ್ರಾಣಿಯಾಗಿದ್ದು ರಾಜನಿಗೆ ಇರಬೇಕಾಗಿರ್ತಕ್ಕಂತಹ ಅತ್ಯುತ್ತಮವಾಗಿರ್ತಕ್ಕಂತಹ ಎಲ್ಲ ಒಂದು ಗುಣಗಳನ್ನು ಪ್ರಾಣಿಗಳಲ್ಲಿ ಹೋಲಿಕೆ ಮಾಡಿ ಈ ಒಂದು ಪ್ರಾಣಿಯನ್ನು ಇಲ್ಲಿ ನಾವು ಕೆತ್ತನೆ ಮಾಡಿದ್ದಾರೆ. ಇದರ ಒಂದು ಮೇಲ್ಭಾಗದಲ್ಲಿ ನವಿಲಿನ ಒಂದು ಸಾಲುಗಳ ಅಡ್ಡಪಟ್ಟಿಕೆಗಳನ್ನು ನಮಗೆ ಶಿಲ್ಪಿಯಾಗಿರ್ತಕ್ಕಂಥವನು ಕೆತ್ತನೆ ಮಾಡಿರ್ತಕ್ಕಂಥದ್ದು ಸಹ ಇತಿಹಾಸದಲ್ಲಿ ನಮಗೆ ತಿಳಿದು ಬರ್ತದೆ. ಈ ಎಲ್ಲ ಲಕ್ಷಣಗಳು ಸಹ ನಮಗೆ ಹೊಯ್ಸಳರ ಶೈಲಿಯಲ್ಲಿ ಅತ್ಯದ್ಭುತವಾಗಿರ್ತಕ್ಕಂತಹ ಲಕ್ಷಣಗಳಾಗಿ ಕಂಡುಬರುತ್ತಿದ್ದು, ವಿಶೇಷವಾಗಿ ಇದು ನಕ್ಷತ್ರಾಕಾರದ ಜಗತಿಯನ್ನು ಒಳಗೊಂಡಿರ್ತಕ್ಕಂತಹ ದೇವಾಲಯ. ಅದರಲ್ಲೂ ಸಹ ಮೂರು ಗರ್ಭಗೃಹಗಳು ಇರತಕ್ಕಂತಹ ಒಂದು ದೇವಾಲಯಕ್ಕೆ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಸಾಕ್ಷಿ ಸೋಮನಾಥಪುರದಲ್ಲಿರ್ತಕ್ಕಂತಹ ಈ ಒಂದು ಕೇಶವ ದೇವಾಲಯ ಆಗಿದೆ. ಮುಸ್ಲಿಮರ ಒಂದು ದಾಳಿಕೋರರು ಅಂದರೆ ಮಲ್ಲಿಕಾಫರ್ ಹಾಗೂ ಅಲ್ಲಾವುದ್ದೀನ್ ಖಿಲ್ಜಿಯ ಒಂದು ಎರಡು ಬಾರಿ ಅವರ ನಿರಂತರ ದಾಳಿಯಿಂದಾಗಿ ತನ್ನ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಇತಿಹಾಸವನ್ನು ಹಾಗೂ ಇಲ್ಲಿ ಇರ್ತಕ್ಕಂಥ ಶ್ರೀಮಂತಿಕೆಯನ್ನು ಕಳೆದುಕೊಂಡಿರ್ತಕ್ಕಂಥದ್ದು ಕರ್ನಾಟಕದ ಇತಿಹಾಸಕ್ಕೆ ತುಂಬಾ ಶೋಚನೀಯವಾಗಿರ್ತಕ್ಕಂತಹ ಅಥವಾ ಒಂದು ಕರ್ನಾಟಕದ ಇತಿಹಾಸವನ್ನು ಸಂಪೂರ್ಣವಾಗಿ ನಷ್ಟ ಮಾಡಿರೋದಕ್ಕೆ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಉದಾಹರಣೆಯಾಗಿದೆ. ಈ ಒಂದು ದೇವಾಲಯದಲ್ಲಿ ಮುಖ್ಯವಾಗಿ ನಮಗೆ ಇನ್ನೂ ಅನೇಕ ಅಂಶಗಳು ಕಂಡುಬರುತ್ತದೆ. ಉದಾಹರಣೆಗೆ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಮುಖ್ಯವಾಗಿ ಇವರು ವಿಘ್ನ ಮಾಡಿರ್ತಕ್ಕಂತಹ ಒಂದು ವಿಗ್ರಹಗಳಲ್ಲಿ ಮೊಟ್ಟ ಮೊದಲಿಗೆ ಮೂಗು. ಮನುಷ್ಯನಿಗೆ ಒಂದು ಅವನ ಸೌಂದರ್ಯದಲ್ಲಿ ಮೊಟ್ಟ ಮೊದಲಿಗೆ ಕಂಡುಬರ್ತಕ್ಕಂಥ ಮೂಗು ಮತ್ತು ಮುಖ ಪ್ರತಿಯೊಂದು ವಿಗ್ರಹದಲ್ಲೂ ನಾವು ಗಮನಿಸಬಹುದು. ಉದಾಹರಣೆಗೆ ನೋಡಿ, ಈ ಒಂದು ವಿಗ್ರಹದಲ್ಲಿಯೂ ಸಹ ಮೂಗು ಸಂಪೂರ್ಣವಾಗಿ ನಶ್ವರವಾಗಿದೆ ಅಥವಾ ಹಾಳಾಗಿದೆ. ಇಲ್ಲೂ ಸಹ ಅಥವಾ ಈ ವಿಗ್ರಹದಲ್ಲಿಯೂ ಸಹ ಈ ರೀತಿ ದೇವಾಲಯದಲ್ಲಿ ತಮಗೆ ಮನ ಬಂದಂತೆ ಮನಸ್ಸೋ ಇಚ್ಛೆ ಸಂಪೂರ್ಣವಾಗಿ ಇಡೀ ಒಂದು ದೇವಾಲಯದ ಒಂದು ವಾಸ್ತುಶಿಲ್ಪಕ್ಕೆ ಭಗ್ನವನ್ನು ತಂದಿದ್ದು ಕೇವಲ ಒಂದು ಸಂಪತ್ತಿನ ಆಸೆಗಾಗಿ ಈ ದೇವಾಲಯವನ್ನು ಸಂ ವಿಘ್ನವನ್ನು ವಿಘ್ನಗೊಳಿಸುವ ಸಹ ಸಂಪತ್ತನ್ನು ಸಂಪೂರ್ಣವಾಗಿ ಕೊಳ್ಳೆ ಹೊಡೆದುಕೊಂಡು ಹೋಗಿರ್ತಕ್ಕಂತಹ ಒಂದು ಅಂಶ ನಮಗೆ ಇತಿಹಾಸದಿಂದ ತಿಳಿದು ಬರ್ತದೆ. ದೇಹಗಳಿಗೆ ಒಂದೇ ತಲೆಯನ್ನು ಕೂರಿಸಿ ಕೆತ್ತನೆ ಮಾಡಿರ್ತಕ್ಕಂತಹ ಒಂದು ಅಪರೂಪದ ಉದಾಹರಣೆ ನಮಗೆ ಈ ದೇವಾಲಯದಲ್ಲಿ ಕಂಡುಬರ್ತದೆ. ನೀವು ಈಗ ನೋಡಬಹುದು, ಈಗ ಇಲ್ಲಿಂದ ಇಲ್ಲಿಯವರೆಗೂ ನೋಡಿದರೆ ಒಂದು ಆನೆಯ ರೀತಿ ನಮಗೆ ಕಂಡರೆ, ಈಗ ಇದನ್ನು ನಾವು ನೋಡಿದರೆ ಇಲ್ಲಿಂದ ಈ ಭಾಗದವರೆಗೂ ನೋಡಿದರೂ ಸಹ ನಮಗೆ ಒಂದು ಆನೆಯ ರೀತಿ ಕಂಡುಬರ್ತದೆ. ಒಟ್ಟಾರೆಯಾಗಿ ಎರಡು ದೇಹ ಮತ್ತು ಕೇವಲ ಒಂದು ಮುಖವನ್ನು ಹೊಂದಿರತಕ್ಕಂತಹ ಈ ಒಂದು ಶಿಲ್ಪವನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು ಇಲ್ಲಿ ನಮಗೆ ಅತ್ಯದ್ಭುತವಾಗಿ ಕಂಡುಬರ್ತದೆ. ಹೊಯ್ಸಳರು ಮುಖ್ಯವಾಗಿ ಉತ್ತರ ಭಾರತದ ನಾಗರ ಶೈಲಿ ಹಾಗೂ ದಕ್ಷಿಣ ಭಾರತದ ವೇಸರ ಶೈಲಿ ಅಥವಾ ದ್ರಾವಿಡ ಶೈಲಿಯನ್ನು ಇವರು ಮಿಶ್ರಣ ಮಾಡಿಕೊಂಡು ತಮ್ಮದೇ ಆಗಿರ್ತಕ್ಕಂಥ ಹೊಚ್ಚ ಹೊಸ ಶೈಲಿಯನ್ನು ಇವರು ಅಳವಡಿಸಿಕೊಂಡು ಅನೇಕ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲೂ ಸಹ ಇವರ ಶೈಲಿಯ ಒಂದು ಲಕ್ಷಣಗಳನ್ನು ನಾವು ನೋಡೋದಾದರೆ ಮೊಟ್ಟ ಮೊದಲಿಗೆ ನಕ್ಷತ್ರಾಕಾರದ ಜಗತಿ ಅಂತ ನಾವು ಕರಿತೀವಿ. ನಕ್ಷತ್ರಾಕಾರದ ಜಗತಿ ಅಂತಂದರೆ ಈ ದೇವಾಲಯದ ಒಂದು ಹೊರಭಾಗ ಅಥವಾ ಈ ದೇವಾಲಯದ ಒಂದು ಹೊರಾಂಗಣದ ಸಂಪೂರ್ಣವಾಗಿ ನಕ್ಷತ್ರದ ಆಕಾರದಲ್ಲಿ ನಮಗೆ ಮುಖ್ಯವಾಗಿ ಕಂಡುಬರುತ್ತಿದ್ದು, ಇದರ ಜೊತೆಗೆ ಹೊಯ್ಸಳರ ಕಾಲದ ಅತಿ ಪ್ರಮುಖವಾಗಿರ್ತಕ್ಕಂತಹ ವಾಸ್ತುಶಿಲ್ಪೆಯ ಅಥವಾ ವಾಸ್ತುಶೈಲಿಯ ಲಕ್ಷಣವೇನಪ್ಪ ಅಂತಂದರೆ ಐದು ಗರ್ಭಗೃಹಗಳ ಒಂದು ದೇವಾಲಯ ನಿರ್ಮಾಣ. ಇವರು ತಮ್ಮ ಒಂದು ಕಾಲದಲ್ಲಿ ಏಕಕೂಟ, ದ್ವಿಕೂಟ, ತ್ರಿಕೂಟ, ಚತುಷ್ಕೂಟ ಹಾಗೂ ಪಂಚಕೂಟ ಎಂಬ ಐದು ಗರ್ಭಗಳು ಗರ್ಭಗೃಹಗಳುಳ್ಳ ದೇವಾಲಯಗಳನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಇದಕ್ಕೆ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ನಿದರ್ಶನ ಏನಪ್ಪ ಅಂತಂದರೆ ತ್ರಿಕೂಟ ದೇವಾಲಯ ಅಂತ ನಾವು ಕರಿತೀವಿ. ಈ ಒಂದು ತ್ರಿಕೂಟ ದೇವಾಲಯವನ್ನು ಸೋಮನಾಥಪುರದಲ್ಲಿ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು ಕರ್ನಾಟಕದ ಒಂದು ಇತಿಹಾಸಕ್ಕೆ ಹಿಡಿದಿರ್ತಕ್ಕಂತಹ ಒಂದು ಕೈಗನ್ನಡಿಯೂ ಸಹ ಆಗಿದೆ. ಕರ್ನಾಟಕವನ್ನು ಇಡೀ ಒಂದು ಅನೇಕ ಶತಮಾನಗಳ ಕಾಲ ಅನೇಕ ರಾಜಮನೆತನದವರು ಆಳ್ವಿಕೆ ಮಾಡಿದ್ದು, ಅದರಲ್ಲೂ ಸಹ ವಿಶೇಷವಾಗಿ ಕದಂಬ ಕಾಕುಸ್ಥವರ್ಮನಿಂದ ಹಿಡಿದು ಮೈಸೂರು ಒಡೆಯರ ಕಾಲದವರೆಗಿನ ಒಂದು ಶ್ರೀಮಂತಿಕೆಯ ಇತಿಹಾಸ ಕರ್ನಾಟಕಕ್ಕೆ ನಮಗೆ ದೊರೆತಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದರೆ ಈ ಒಂದು ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂತಹ ಇತಿಹಾಸದ ಕೊಡುಗೆಗಳಲ್ಲಿ ಹೊಯ್ಸಳರು ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಕೇವಲ ಕಲೆ ವಾಸ್ತುಶಿಲ್ಪ ಮಾತ್ರವಲ್ಲ, ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಹಿತ್ಯ ಕ್ಷೇತ್ರಕ್ಕೆ ಈ ಎಲ್ಲ ರೀತಿಗಳಲ್ಲೂ ಸಹ ತಮ್ಮದೇ ಆಗಿರ್ತಕ್ಕಂತಹ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಕನ್ನಡಿಗನು ಜೀವನದಲ್ಲಿ ಒಮ್ಮೆಯಾದರೂ ಇಂತಹ ಒಂದು ದೇವಾಲಯವನ್ನು ನೋಡಿದರೆ ನಮ್ಮ ಕರ್ನಾಟಕದ ಇತಿಹಾಸ, ಸಂಸ್ಕೃತಿ, ಸಂಸ್ಕಾರ ಇವೆಲ್ಲವನ್ನೂ ಸಹ ಉಳಿಸಲು ಸಾಧ್ಯ ಹಾಗೂ ಕನ್ನಡದಲ್ಲಿ, ಕನ್ನಡ ನಾಡಿನಲ್ಲಿ ಹುಟ್ಟಿರುವುದಕ್ಕೂ ಒಂದು ಹೆಮ್ಮೆಯ ಸಂಗತಿ ಎಂದು ನಾನು ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸುತ್ತಿದ್ದೇನೆ.